ಚೆನ್ನೈ ಕಾರಿಡಾರ್ ರಸ್ತೆ ಗುತ್ತಿಗೆದಾರರ ನಿರ್ಲಕ್ಷ್ಯಕ್ಕೆ ಇನ್ನೆಷ್ಟು ರೈತರು ನಷ್ಟ ಆಗಬೇಕು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಸಾಲ ಮಾಡಿ ಬಂಡವಾಳ ಹಾಕಿ ಬೆಳೆದಿರುವಂತಹ ರೈತರ ಬೆಳೆಗಳು ಇವತ್ತು ಚೆನ್ನೈ ಕಾರಿಡಾರ್ ಗುತ್ತಿಗೆದಾರರ ನಿರ್ಲಕ್ಷ್ಯ ಯಾವ ರೀತಿ ಅಂದರೆ ಆ ರಸ್ತೆ ಹಾದು ಹೋಗುವ ಬಾಜು ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ಕ್ಯಾಪ್ಸಿಕಮ್ ಇರ್ಬೋದು ಹೂಬೇಳೆ ಇರ್ಬೋದು ರೇಷ್ಮೆ ಇರ್ಬೋದು ಟೊಮಾಟೊ ಇರ್ಬೋದು ಸಂಪೂರ್ಣವಾಗಿ ಆ ಟಿಪ್ಪಲ್ ಹಾರಿಗಳು ಸೃಷ್ಟಿ ಮಾಡುತ್ತಿರುವ ಧೂಳಿನಿಂದ ನಷ್ಟವಾಗ್ತಾ ಇದೆ ಇವತ್ತು ನಾವು ಕಲ್ಕರೆ ಪ್ರಗತಿಪರ ರೈತ ಸತೀಶ್ ಅವರ ತೋಟದಲ್ಲಿದ್ದೀವಿ ಅವರು ಒಂದೂವರೆ ಎಕರೆ ಕ್ಯಾಪ್ಸಿಕಮ್ಮನ್ನು ಸುಮಾರು ಹತ್ತು ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿದ್ದಾರೆ ಮಾರ್ಕೆಟಲ್ಲಿ ಇವತ್ತು ಅರುವತ್ತರಿಂದ ಎಪ್ಪತ್ತು ರೂಪಾಯಿದು ಗುಣಮಟ್ಟದ್ದು ಆದರೆ ಈ ಒಂದು ಚೆನ್ನೈ ಕಾರಿಡಾರ್ ಪಕ್ಕದಲ್ಲಿರುವಂಥ ಈ ಒಂದು ಇದಕ್ಕೆ ಸಂಪೂರ್ಣವಾಗಿ ನಾನು ನೋಡ್ಸ್ತಾ ಇದ್ದೀನಿ ನೋಡಿ ಸಂಪೂರ್ಣವಾಗಿ ಧೂಳಿಂದಾಗಿದ್ದೆ ಯಾಕಂದರೆ ನಿನ್ನೆ ಮೊನ್ನೆ ಮಳೆ ಬಿದ್ದಿರೋದಕ್ಕೆ ಸ್ವಲ್ಪ ಧೂಳು ಹೋಗಿದೆ ಆ ಧೂಳು ಹೋಗಿದ್ರು ಒಳಗಡೆ ಇರೋ ಕಾಯಿ ಮೇಲಿನ ಧೂಳು ಹೋಗಿಲ್ಲ ಕಾರಣ ಅವ್ರು ಮಾರ್ಕೆಟ್ ತೊಗೊಂಡೆ ಇದನ್ನು ಕೇಳೋರೇ ಇಲ್ಲ ಎತ್ಕೊಂಡು ಚರಂಡಿಗೆ ಹಾಕ್ಬಿಟ್ಟು ಬರ್ತಾ ಇದ್ದಾರೆ ಅವರು ಖಾಸಗಿ ಸಾಲ ಮಾಡಿ ಹೆಂಡ್ತಿ ಹೆಂಡತಿಗಳ ಒಡವೆ ಎತ್ಕೊಂಡೋಗಿ ಬ್ಯಾಂಕಲ್ಲಿ ಇಟ್ಟು ಇವತ್ತೇನು ಬಂಡವಾಳ ಹಾಕಿದ್ದಾರೆ ಆ ಬಂಡವಾಳ ಹಾಕಿರುವಂಥ ರೈತ ನಷ್ಟ ಆಗಿದ್ದಾನೆ ಸಂಬಂಧಪಟ್ಟ ಒಂದು ಏನು ಇವತ್ತು ದಿಲೀಪ್ ಬಿಲ್ಡರ್ಸ್ ಅಂತಾರೆ ಕಾರ್ತಿಕ್ ರೆಡ್ಡಿ ಅಂತಿದ್ದಾರೆ ಅವರು ತೋಟಗಾರಿಕೆ ಮತ್ತು ಕೃಷಿ ಇಲಾಖೆಯಿಂದ ಅವರು ವರದಿಯೂ ತಂದು ರೈತರು ಸ್ವಾಮಿ ನಂದು ಹತ್ತು ಲಕ್ಷ ಲಾಸ್ಟ್ ಆಗಿದೆ ಅಂತ ಅವ್ರು ಏಳು ಲಕ್ಷಕ್ಕೆ ಬರ್ಕೊಟ್ಟಿದ್ದಾರೆ ಆಯಿತು ಆ ಏಳು ಲಕ್ಷ ರೂಪಾಯಿ ನಿಮ್ಮ ಸಂಬಂಧಪಟ್ಟ ಇಲಾಖೆಗೆ ಕೊಟ್ಟು ಕೊಡಪ್ಪ ಪರಿಹಾರ ಅಂತ ಹೇಳಿದ್ರೆ ಅದೇನು ಮಾಡ್ತೀಯ ಮಾಡ್ಕೋ ನಾವು ಕೊಡಲ್ಲ ಪರಿಹಾರ ಅಂತ ಹೇಳಿದ್ರೆ ಇವರು ಅಪ್ಪನ ಮನೆ ಗಂಟೆ ಕೊಡ್ತಾ ಇದ್ದಾನೆ ನಮ್ಮ ರಸ್ತೆ ಸ್ವಾಮಿ ನಮ್ಮ ರೋಡ್ ಸ್ವಾಮಿ ಅದು ನಾವು ನಮ್ಮ ಜಮೀನಲ್ಲಿ ನೀನು ಮಾಡ್ತಾ ಇರೋ ರಸ್ತೆ ನಮ್ಮ ಬೆಳೆ ನಷ್ಟ ಆಗಿದೆ ನೀನು ಪರಿಹಾರ ಕೊಡೋ ಅಂತ ಕೇಳ್ತಾ ಇದ್ದೀವಿ ಆದರೆ ನೀನು ನಿರ್ಲಕ್ಷ್ಯ ಮಾಡ್ತಾ ಇದ್ದೀಯಾ ರೈತರ ಹೆಸರಿನಲ್ಲಿ ಏನು ಭೂ ಪರಿಹಾರಕ್ಕೋಸ್ಕರ ರೈತರ ಹತ್ರ ನೀವು ದಾಖಲೆ ತೊಗೊಂಡಿದ್ದೀರಾ ಆ ದಾಖಲೆಗಳನ್ನು ಉಪಯೋಗಿಸ್ಬಿಟ್ಟು ಒಂದು ಮಾಲೂರಿಂದ ಮುಳುಭಾಗಲು ಗಡಿಭಾಗದ ಗಂಟ ಸುಮಾರು ಐವತ್ತು ಕೋಟಿ ರೂಪಾಯಿ ಮ ಇದು ಏನು ಬೆಳೆಗಳ ಪರಿಹಾರವನ್ನು ನೀವು ನಕಲಿ ದಾಖಲೆ ಸೃಷ್ಟಿ ಮಾಡಿ ಲೂಟಿ ಮಾಡಿರೋಂಥ ದಾಖಲೆಗಳೆಲ್ಲ ನಮ್ಮ ಹತ್ರ ಇದೆ ಈ ಕೂಡಲೇ ನಮ್ಮ ಪ್ರಗತಿಪರ ರೈತರಾದಂತಹ ಕಲ್ಲುಕೆರೆ ಸತೀಶ್ ಗೌಡರವರಿಗೆ ಮೂರು ದಿನದ ಒಳಗೆ ಅಂದರೆ ಮಂಗಳವಾರ ಸಂಜೆಯವರೆಗೆ ದಿಲ್ ದಿಲೀಪ್ ಬಿಲ್ಡರ್ಸ್ ಮಾ ಇವರು ಗುತ್ತಿಗೆದಾರರಂಥ ಕಾರ್ತಿಕ್ ರೆಡ್ಡಿ ಅವರು ಅವರಿಗೆ ಪರಿಹಾರವನ್ನು ಕೊಡದೇ ಇದ್ದರೆ ಖಂಡಿತವಾಗಲೂ ನಾವು ಪತ್ರಿಕಾ ಹೇಳಿಕೆ ಮುಖಾಂತರ ಏನು ಹೇಳಿಕೆ ಹಾಕಿದರೆ ಅದೇ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬುಧವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕೋಲಾರ ಬಂಗಾರಪೇಟೆ ರಾಜ್ಯ ಹೆದ್ದಾರಿ ಬೀರಂಡಳ್ಳಿ ಗೇಟನ್ನು ನಷ್ಟ ಕ್ಯಾಪ್ಸಿಕಂ ಮತ್ತು ಜಾನುವಾರುಗಳ ಸಮೇತ ಬಂದ್ ಮಾಡುವ ಮುಖಾಂತರ ರೈತ ವಿರೋಧಿ ಮತ್ತು ದಬ್ಬಾಳಿಕೆ ಮಾಡುತ್ತಿರುವ ದಿಲೀಪ್ ಬಿಲ್ಡರ ಅಟ್ಟಹಾಸವನ್ನು ಇಳಿಸಿ ನೊಂದ ರೈತರಿಗೆ ಪರಿಹಾರ ಕೊಡ್ತೀವಿ ನೀವೇನಾದರೂ ಪರಿಹಾರ ಕೊಡದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತದೆ ಏನು ಕಾಮಗಾರಿ ಮಾಡ್ತಾ ಇದ್ದೀರಾ ಆ ಕಾಮಗಾರಿಯನ್ನು ಬುಧವಾರ ಸಂಜೆ ಇಲ್ಲವಂದರೆ ಗುರುವಾರದಿಂದ ಮತ್ತೆ ಅದೇ ರಸ್ತೆಯಲ್ಲಿ ಹೋರಾಟ ಮಾಡುವ ಮುಖಾಂತರ ಯಾವುದೇ ಕಾಮಗಾರಿಗೆ ಅವಕಾಶ ನೀಡದಂತೆ ಬೃಹತ್ ಮೊತ್ತದ ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಸಂಬಂಧಪಟ್ಟ ಇಲಾಖೆಗಳಿಗೆ ಎಚ್ಚರಿಕೆ ನೀಡುವುದರೊಂದಿಗೆ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ರಾಜ್ಯ ಹೆದ್ದಾರಿ ಏನು ಬೀರಂಡಲ್ಗೇಟ್ ಬಂದು ಮಾಡ್ತಾ ಇದೀವಿ ಅದಕ್ಕೆ ಆ ಒಂದು ಹೋರಾಟದ ಸ್ಥಳಕ್ಕೆ ಮಾನ್ಯ ಪೊಲೀಸರ ಅಧಿಕಾರಿಗಳನ್ನು ಮನವಿ ಮಾಡ್ತಾ ಇದ್ದೀವಿ ನೀವು ನಮಗೆ ಅನುಮತಿಯನ್ನು ಕೊಡಬೇಕು ನೊಂದ ರೈತರಿಗೆ ನ್ಯಾಯ ಕೊಡಬೇಕು ಮತ್ತು ಸಂಬಂಧಪಟ್ಟ ತೋಟಗಾರಿಕೆ ರೇಷ್ಮೆ ಕೃಷಿ ಮತ್ತು ತಾಲೂಕು ದಂಡಾಧಿಕಾರಿಗಳು ಮಾನ್ಯ ಜಿಲ್ಲಾಧಿಕಾರಿಗಳು ಆ ಹೋರಾಟದ ಸ್ಥಳಕ್ಕೆ ಬಂದು ರೈತರಿಗೆ ನ್ಯಾಯ ಕೊಡಿಸೋರಿಗೆ ನಾವು ಹೋರಾಟ ಹಿಂಪಡೆಯೋದಿಲ್ಲ ಅಂತೇಳಿ ನಮ್ಮ ಪತ್ರಿಕಾ ಮತ್ತು ಮಾಧ್ಯಮದ ಮುಖಾಂತರ ಹೇಳಿಕೆ ನೀಡ್ತಾ ಇದ್ದೀವಿ